ಕುಡಿದ ನಶೆಯಲ್ಲಿ ಮನೆಯಲ್ಲಿ ತಾಯಿಯೊಂದಿಗೆ ಜಗಳ ಮಾಡ್ತಿದ್ದ ವ್ಯಕ್ತಿಯನ್ನ ಓಣಿಯ ಜನರೇ ಕಣ್ಣಿಗೆ ಕಾರದ ಪುಡಿ ಹಾಕಿ ಥಳಿಸಿದಂತಹ ಘಟನೆ belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅವರಗೋಳ ಗ್ರಾಮದಲ್ಲಿ ನಡೆದಿದೆ. ಉದಯ್ ಮಹದೇವ್ ಕಾತಿದಾರ್ ನಿತ್ಯ ಕುಡಿದು ಬಂದು ಗಲಾಟೆ ಮಾಡ್ತಿದ್ದ. ನಿನ್ನೆ ರಾತ್ರಿಯೂ ಕುಡಿದು ಬಂದು ತಾಯಿ ಅಡುಗೆ ಮಾಡುವಾಗ ಗಲಾಟೆ ಮಾಡಲು ಆರಂಭಿಸಿದ್ದಾನೆ. ತಾಯಿ ಬೈದಿದ್ದಕ್ಕೆ ಕುಡಿದ ನಶೆಯಲ್ಲಿದ್ದ ಉದಯ ಓಣಿಯಲ್ಲಿ ಹೋಗಿ ಬಾಯಿ ಮಾಡಲು ಪ್ರಾರಂಭಿಸಿದ್ದಾನೆ. ಉಗರಗೋಳದಲ್ಲಿ ಅನ್ನಪ್ಪನ ದೇವಸ್ಥಾನದ ಜಾತ್ರೆಯ ನಿಮಿತ್ತ ಭಜನೆ ಪದ ಏರ್ಪಡಿಸಿದ್ದಕ್ಕೆ ಅಡ್ಡಿಪಡಿಸಿದ್ದಾನೆ. ಇದರಿಂದ ಓಣಿಯ ಜನರು ಕಣ್ಣಿಗೆ ಕಾರದ ಪುಡಿ ಹಾಕಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಕುಡಿತದ ನಶೆಯಲ್ಲಿದ್ದ ಮಗನಿಗೆ ಥಳಿಸುವುದನ್ನ ಕಂಡ ತಾಯಿಗೂ ಸೀರೆ ಹರಿದಿದೆ. ಹುಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಸರ್ ನೋಡ್ರಿ, ಇವ್ ಉದಯ್ ಮಹಾದೇವ್ ಖಾತೆದಾರ ಅನ್ನೋ ವ್ಯಕ್ತಿ ಏನಿದಾರೆ, ನಮ್ಮ ಚಿಗವನ ಮಗ ರೀ ಅವ್ರುಗಳ್ನವ್ರಿ. ಇವ್ ಸ್ವಲ್ಪ ಯಾವಾಗ ಯಾವಾಗ ಡ್ರಿಂಕ್ ಅಂತೂ ಮಾಡ್ತಾನೆ ರೀ. ಡ್ರಿಂಕ್ ಮಾಡ್ರೆ ಹೊರಗಂತೂ ಏನು ನ್ಯಾಯ ತೆಗಿತಾರ್ಕಿಲ್ಲ ರೀ, ಮನ್ಯಾಗ ನ್ಯಾಯ ಮಾಡ್ತಿದ್ರು ಸರ್. ಅದ ಮುಂದೆ ರಾತ್ರಿ ಏನೋ ಅವ್ರವ್ರ ಸ್ವಲ್ಪ ಜಗಳಾಡಿರ್ಬೇಕು ರೀ. ಜಗಳಾಡಿದ ನಂತರ ಏನೈತೆ ರೀ, ನಮ್ಗೆ ನಂದು ಇರೋದು ಪ್ರಾಪರ್ ಸಿರಟಿ ಬೇಕರಿ. ನನಗೆ ಬೆಳಿಗ್ಗೆ 4 ಗಂಟೆ ಫೋನ್ ಹಚ್ಚಾರ ಸರ್ ಅವ್ರು. ಇಲ್ಲ ಮತ್ತು ಉದಯನ ಹಿಂಗೆ ಕೈಕಾಲು ಕಟ್ಟಿ ಬಡ್ದ ಒಗ್ದಾರು ಓಣ್ಯಾಗ, ಮತ್ತು ಕಣ್ಣ ಖಾರ ಗೊಜ್ಜಾರು ಅಂತ ನನಗೆ ಅಂದ್ರೆ ಸರ್. ಇಲ್ಲ ಯಾತ್ರ ಸಂಬಂಧ ಏನು ಮಾಡಿದನು ಮತ್ತು ಹಿಂಗ್ಯಾಂಗೆ ಏಕದಮ್ಮ ಹಿಂಗ್ಯಾಂಗೆ ಬಿಡ್ತಾರೋ ಅಂತ ಕೇಳಿನ್ರಿ ಸರ್. ಮತ್ತು ಕೇಳಿದ ನಂತರ ಇಲ್ಲ ಎಲ್ಲರೂ ಒಂದಾಗಿದಾರಪ್ಪ ಓಣ್ಯಾನವ್ರ, ನಾವು ಅಷ್ಟಾಗಿದ್ದೆವು, ನಮ್ಗೆ ಯಾರು ಇದು ಮಾಡಿಲ್ಲ, ನಾವು ಬಾಗಲಕ್ಕೆ ಹಾಕೊಂಡು ಹೊರಗಡೆ ಬಂದೆವು ಅಂತಂದ್ರೆ ಸರ್. ಆದ ನಂತರ ನಾ ಏನು ಮಾಡೀನಿ, ಇಲ್ರಿ ಮತ್ತು 108 ಆಂಬುಲೆನ್ಸ್ ಫೋನ್ ಹಚ್ರಿ, ಮತ್ತು ಹುಕ್ಕೇರಿ ದವಾಖಾನೆಗೆ ತೊಗೊಂಬರ್ರಿ, ನಾನು ಅಲ್ಲೇ ಬರ್ತಾನೋ ಅಂತ ಏನ್ರಿ ಸರ್ ನಮ್ಮ ಊರಿಂದ. ಇಲ್ಲ ಅದು ಬಡ್ದಾಡ್ಯಕ್ಕೆ 108 ಇದು ಆಂಬುಲೆನ್ಸ್ ಬರೋದಿಲ್ಲ ಅಂತಂದ್ರೆ ತಪ್ಪು ಗೈಡೆನ್ಸ್ ಓಣ್ಯಾಗಿನವ್ರು ಕೊಟ್ರು ಸರ್. ಆದ್ರೆ ಆತ ಏನ್ರಿ ಸರ್, ಮತ್ತು ಇವ್ರ ನಂತರ ನಾನು ಫೋನ್ ಹಚ್ಚಿರಿ, ಇಲ್ಲಪ್ಪ ನೀವು ಬರಾಕ ಬೇಕು ಅಂತಂದ್ರೆ ರೀ. ನಾನು ರೀ ಮತ್ತು ನಮ್ಮ ತಂಗಿ ಅಳ್ಯಾರಿ ಒಬ್ಬ ಸಿರುಗುಪ್ಪಿ ಹಿಂಗ್ಳ್ಯಾವ್ರ ಸರ್, ಇಬ್ಬರು ಕೂಡ್ರಿ ಕಾರ್ ಗಾಡಿ ಬಾಡಿಗೆ ಮಾಡ್ಕೊಂಡು ಸಿರ್ಗಾಂವದಿಂದ ಅವ್ರುಗಳ್ಗೆ ಹೋಗಿರಿ ಪೇಷಂಟನ್ನ ಇವ್ರನ್ನ ಹಿರಿಯರನ್ನ ಕರ್ಕೊಂಡ್ ಬಂದಿರಿ ಸರ್.
ಈಗ ಕಣ್ಣಾಗ ಏನು ಖಾರ ಹಾಕಿ ಬಿಡ್ತಾರೆ?
ಹ್ಞೂ ರೀ ಸರ್, ಖಾರದ ನೀರು ಮಾಡಿದಾರೆ ರೀ, ಕಣ್ಣಾಗ ಖಾರನ ಒಗ್ದಾರ ರೀ. ಓಣ್ಯಾಗಾದರೂ ಖಾರ ಐತ್ರಿ ಸರ್ ಈಗಾಗಲೇ ಸರ್, ಖಾರದಾಗ ಗೊಜ್ಜೆ ಬಡ್ದಾರ ಸರ್ ಅವ್ಗೆ.
ಈಗೇನು ಕಂಪ್ಲೇಂಟ್ ಮಾಡ್ತೀರಿ ಹುಕ್ಕೇರಿಗೆ?
ಕಂಪ್ಲೀಟ್ ರೀ ಬರೋದ್ನಾಗ ಸರ್ ಬರೆಸಿ ಬಂದೇನು ರೀ. ಆದ್ರೂ ಅವ್ರು ಇನ್ನೂ ಸ್ವಲ್ಪ ಮತ್ತೆ ಏನಾಗ್ತೈತೆ ಹೇಳ್ತಂದ್ರೆ ಸರ್. ಅದ ಆಯ್ತು ರೀ ಸರ್. ನಾನಂತೂ ಏನೈತೆ ರೀ ಇದು, ಯಾಕಂದ್ರೆ 10 ಮಂದಿಯಾಗ ಒಂದು ಇಬ್ಬರು ಜನರೇ ಬಿಡಿಸ್ಬೇಕಾಗ್ತೈತೆ ರೀ ಸರ್. ಅದಕ್ಕೆ ಬಿಡಿಸಿಲ್ಲ ರೀ ಯಾರು, ಓಣ್ಯಾಗಿನವ್ರು ಎಲ್ಲರೂ ಒಂದಾಗಿರಿ ಇದು ಮಾಡಿದ್ರೆ ಕಂಪ್ಲೇಂಟ್ ಅಂತೂ ಮಾಡ್ಯಾರ ಸರ್.
ನಿಮ್ಮ ಹೆಸರು ಹೇಳ್ರಿ.
ನಮ್ಮದು ಸುರೇಶ್ ರಾಮಪ್ಪ ಚೆನ್ನಿಕೊಪ್ಪಿ ರೀ.